ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ ಸಿಕ್ಸ್ತ್ ಮಂತಲ್ಲಿ ಏನೆಲ್ಲ ಮಗುವಿನ ಡೆವಲಪ್ಮೆಂಟ್ ಆಗಿರುತ್ತೆ ಮತ್ತು ನಿಮ್ಗೆ ಏನೇನೆಲ್ಲ ಆಗುತ್ತೆ, ಮತ್ತು ಮಗುವಿನ ಸೈಜ್ ಎಷ್ಟು, ವೆಯ್ಟ್ ಎಷ್ಟು, ಲೆಂತ್ ಎಷ್ಟು, ಮತ್ತು ನಿಮಗೆ ಎಷ್ಟು ವಾರಗಳಾಗಿರುತ್ತೆ, ಎಷ್ಟು ವಾರದಿಂದ ಎಷ್ಟು ವಾರಕ್ಕೆ ಆರನೇ ತಿಂಗಳಂತ ಹೇಳ್ತಾರೆ. ಸೊ ಆರನೇ ತಿಂಗಳು ಅಂತ ಹೇಳಿದಾಗ ಸೆಕೆಂಡ್ ಟ್ರೈಮಿಸ್ಟರ್ ಅಂತ ಹೇಳ್ತಾರೆ. ಸೊ ಎಷ್ಟು ವಾರ ಇದೆಲ್ಲನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ವಿಡಿಯೋದಲ್ಲಿ ಸಿಕ್ಸ್ ಮಂತಲ್ಲಿ ಇರುವಂತಹ ಪ್ರೆಗ್ನೆಂಟ್ ಲೇಡೀಸ್ ಹೇಗಿರಬೇಕು, ಮಗು ಹೇಗೆಲ್ಲ ಇಂಪ್ರೂವ್ ಆಗಿರುತ್ತೆ, ಮಗುವಿನ ತೂಕ, ಪ್ರತಿಯೊಂದು information, ಮತ್ತು ನಿಮಗೆಲ್ಲ ಫುಡ್ಡಿನ ಯಾವೆಲ್ಲ ವಿಟಮಿನ್ಸ್ ತುಂಬಾ ಮುಖ್ಯ ಆಗಿರುತ್ತೆ. ಸೊ ಈ ಎಲ್ಲ ವಿಚಾರಗಳನ್ನು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಇದೇ ಮೊದಲನೇ ಬಾರಿಗೆ ನೀವು ನನ್ನ ಚಾನಲ್ನ ವೀಡಿಯೋನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಮತ್ತೆಲ್ಲ ಸ್ಕಿಪ್ ಮಾಡ್ದಲೆ ಕಂಪ್ಲೀಟ್ ವೀಡಿಯೋನ ನೋಡಿ. ಮೊದಲನೇದಾಗಿ ಮಗುವಿನ ತೂಕ ಹತ್ತತ್ರ ನಾನೂರ ಮೂವತ್ತರಿಂದ ಐನೂರು ಗ್ರಾಮ್ ಇರುತ್ತೆ. ಎಂಟೈರ್ ಪ್ರೆಗ್ನೆನ್ಸಿ ಅಂತ ಬಂದಾಗ ಸಿಕ್ಸ್ ಮಂತ್ ಸ್ಟಾರ್ಟಿಂಗ್ನಲ್ಲಿ, ಅಂದರೆ ಇಪ್ಪತ್ತೆರಡನೇ ವಾರದಿಂದ ಸಿಕ್ಸ್ ಮಂತ್ ಸ್ಟಾರ್ಟ್ ಆಗುತ್ತೆ. ಸೊ ಆ ಆರನೇ ತಿಂಗಳಲ್ಲಿ ಇಪ್ಪತ್ತೆರಡನೇ ವಾರದಲ್ಲಿ ಮಗುವಿನ ತೂಕ ಬಂದ್ಬಿಟ್ಟು ನಾನ್ನೂರ ಮೂವತ್ತು ಗ್ರಾಮ್ ಇರುತ್ತೆ. ಇಪ್ಪತ್ತ್ಮೂರನೇ ವಾರದಲ್ಲಿ ಐನೂರು ಗ್ರಾಮ್ ಇರುತ್ತೆ. ಮತ್ತು ವೆಯ್ಟ್ ಅಂದರೆ ಇಪ್ಪತ್ನಾಲ್ಕನೇ ವಾರದಲ್ಲಿ ಅರುನೂರು ಗ್ರಾಮ್ ಇರುತ್ತೆ. ಸೊ ಒಂದೊಂದು ವಾರಕ್ಕೂ ನೂರರಿಂದ ನೂರ ಮೂವತ್ತು ಗ್ರಾಮ್ ಅಷ್ಟು ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಇಪ್ಪತ್ತಾರನೇ ವಾರದ ಎಂಡಿಂಗ್ ಅಷ್ಟೊತ್ತಿಗೆ ಏಳ್ನೂರು ಏಳ್ನೂರ ಅರವತ್ತು ಗ್ರಾಮ್ ಅಷ್ಟೊತ್ತಿಗೆ ಇರುತ್ತೆ. ಇದೊಂದು ಸ್ವಲ್ಪ ವೇರಿಯೇಷನ್ ಆಗ್ತಾ ಇರುತ್ತೆ ವೆಯ್ಟು. ಸೊ ಸರಿಯಾದ ಹೆಲ್ದಿಯಾದ ಫುಡ್ನ ತಾಯಿ ತಗೊಳ್ತಾ ಇದ್ದಾರೆ ಅಂದಾಗ ಸೊ ಆಲ್ಮೋಸ್ಟ್ ಏಳ್ ಏಳ್ನೂರು ಗ್ರಾಮ್ ಅಷ್ಟೊತ್ತಿಗೆ ಬರುತ್ತೆ. ಆರು ಆರು ತಿಂಗಳು ಕಂಪ್ಲೀಟ್ ಆಗೋಷ್ಟೊತ್ತಿಗೆ ಏಳ್ನೂರು ಗ್ರಾಮ್ ಅಷ್ಟೊತ್ತಾದ್ರೂ ಬಂದೇ ಬರುತ್ತೆ. ಅರೌಂಡ್ ಆರು ತಿಂಗಳು ಕಂಪ್ಲೀಟ್ ಅಷ್ಟೊತ್ತಿಗೆ ಮಗುವಿನ ತೂಕ ಎಗ್ ಪ್ಲಾಂಟ್ ಬರುತ್ತಲ್ಲ, ಒಂದು ಬದನೆಕಾಯಿ ಸೈಜ್ ಬರುತ್ತೆ, ಏಳ್ನೂರು ಗ್ರಾಮ್ ಅಷ್ಟೊತ್ತಾದ್ರೂ ಬಂದೇ ಬರುತ್ತೆ. ನೆಕ್ಸ್ಟ್ ಮಗುವಿನ ಲೆಂತ್ ನೋಡೋಣ. ಇಪ್ಪತ್ತೆರಡನೇ ವಾರದಲ್ಲಿ ಇಪ್ಪತ್ತೇಳು ಪಾಯಿಂಟ್ ಎಂಟು ಸೆಂಟಿಮೀಟರ್, ಅಂದರೆ ತಲೆಯಿಂದ ಫುಲ್ ಪಾದದವರೆಗೂ. ಇಪ್ಪತ್ತಾರನೇ ವಾರದಲ್ಲಿ ಎಂಡಿಂಗ್ ಅಷ್ಟೊತ್ತಿಗೆ ಮೂವತ್ತೈದು ಪಾಯಿಂಟ್ ಆರು ಸೆಂಟಿಮೀಟರ್ ಅಷ್ಟು ಮಗುವಿನ ಹೈಟ್ ಬಂದಿರುತ್ತೆ ಮಗು. ಸೊ ಈ ಆರು ತಿಂಗಳಷ್ಟೊತ್ತಿಗೆ ಏನಾದರೂ ಸ್ಕ್ಯಾನಿಂಗ್ ಇದೆನಾ ಅಂತ ನೋಡೋದಾದ್ರೆ ಐದನೇ ತಿಂಗಳಲ್ಲಿ ಮಾಡ್ತಾರೆ. ಸೊ ಸಿಕ್ಸ್ತ್ ಮಂತಲ್ಲೇ ಅಂತ ಸಪ್ರೇಟ್ ಇರೋದಿಲ್ಲ, ಫಿಫ್ತ್ ಮಂತೇ ಲಾಸ್ಟು. ಇನ್ ಕೇಸ್ ಏನಾದರೂ ಎಕ್ಸ್ಟ್ರಾ ಕೇರ್ ಬೇಕು, ಮಗು ಏನಾದರೂ ಅಡಿಷ್ನಲ್ ಏನಾದರೂ ಇದೆನಾ ಅಂತ ನೋಡೋದಾದ್ರೆ ಸಿಕ್ಸ್ ಮಂತಲ್ಲಿ ನೋಡ್ತಾರೆ. ಇನ್ ಕೇಸ್ ಏನೂ ಇಲ್ಲ ಅಂತಂದ್ರೆ ಐದು ತಿಂಗಳು ಬಿಟ್ಟರೆ ಏಳು ತಿಂಗಳೆಲ್ಲ ನೋಡ್ತಾರೆ ನನಗೆ ಗೊತ್ತಿರೋ ಪ್ರಕಾರ. ಮಗುವಿನ ಬೆಳವಣಿಗೆ ನೋಡೋಣ ಈಗ ಕಂಪ್ಲೀಟ್ ಆಗಿ. ಮಗುವಿನ ತೂಕ, ಮಗುವಿನ ಆಕಾರ ಹೇಳಿದ್ದೀನಿ ನಾನೀಗ. ಮಗುವಿನ information ಹೇಳೋದಾದ್ರೆ ಏನೆಲ್ಲ ಮಗುಗೆ ಇಂಪ್ರೂವ್ಮೆಂಟ್ ಆಗಿರುತ್ತೆ ಅಂತಂದ್ರೆ ಮಗುಗೆ ಫಿಂಗರ್ ಪ್ರಿಂಟ್ ಅಂದ್ರೆ ಮೇನ್ ಆಗಿ ಫಿಂಗರ್ ಪ್ರಿಂಟ್ ಫುಲ್ ಆಗಿ ಡೆವಲಪ್ಮೆಂಟ್ ಆಗಿರುತ್ತೆ. ಮಗುಗೆ ಸೌಂಡ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕೇಳ್ಸೋಕೆ ಸ್ಟಾರ್ಟ್ ಆಗಿರುತ್ತೆ. ಹ್ಯಾಂಡ್ ಮತ್ತೆ ಫೀಟ್ ಎಲ್ಲ ಕೂಡ ಮೂಮೆಂಟ್ ತುಂಬಾ ಚೆನ್ನಾಗಿ ಆಗ್ತಾ ಇರುತ್ತೆ ಮಗುಗೆ. ಆ್ಯಂಡ್ ನೆಕ್ಸ್ಟ್ ಬಂದು ಮಗುಗೆ ಫುಲ್ಲಾಗಿ ಡೆವಲಪ್ಮೆಂಟ್ ಆಗಿರುತ್ತೆ. ಅಂದರೆ ಲಂಗ್ಸ್ ಆಗಿರ್ಬೋದು, ರೆಸ್ಪಿರೇಷನ್ ಸಿಸ್ಟಮ್ ಆಗಿರ್ಬೋದು, ಫುಲ್ಲಾಗಿ ಡೆವಲಪ್ಮೆಂಟ್ ಆಗಿರುತ್ತೆ ಮಗುಗೆ. ನೆಕ್ಸ್ಟ್ ಬ್ಲಡ್ ಪಂಪ್ ಆಗಿರ್ಬೋದು, ಸರ್ಕ್ಯುಲೇಟರಿ ಸಿಸ್ಟಮ್ ಆಗಿರ್ಬೋದು, ಇದೆಲ್ಲಾನು ಫುಲ್ಲಾಗಿ ಮಗುಗೆ ಫಂಕ್ಷನ್ ಆಗಕ್ಕೆ ಸ್ಟಾರ್ಟ್ ಆಗಿರುತ್ತೆ. ನೆಕ್ಸ್ಟ್ ಸ್ಕಿನ್ ಕೂಡ ಚೆನ್ನಾಗಿ ಡೆವಲಪ್ ಆಗಿರುತ್ತೆ. ಈ ಒಂದು ಟೈಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಗಿ ಮಗುಗೆ ಡೆವಲಪ್ ಆಗಿರುತ್ತೆ. ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗುವಂಥ ಸ್ಟೇಜ್ ಇದು. ಈ ಟೈಮಲ್ಲಿ ಮಗುಗೆ ವ್ರಿಂಕಲ್ಡ್ ಆಗೋದು, ಅಂದರೆ ಸುಕ್ಕುಗಟ್ಟೋ ಥರ ಸ್ಕಿನ್ ಇರುತ್ತಲ್ಲ, ಸೊ ಆ ರೀತಿಯ ಸ್ಕಿನ್ ಆಗಿರ್ಬೋದು. ಮತ್ತು ಮಗುಗೆ ಫುಲ್ ವಾಟರ್ ಕಂಟೆಂಟು ಸ್ಕಿನ್ನಲ್ಲಿ ಬಂದು ಹಂಡ್ರೆಡ್ ಪರ್ಸೆಂಟ್ ಆಗಿರುತ್ತೆ. ಮಗು ಏನಾದರೂ ವೆಯ್ಟ್ ಎಕ್ಸ್ಪೆಕ್ಟ್ ಮಾಡ್ತಾ ಮಾಡ್ತಾ, ಅಂದರೆ ಮಗು ವೆಯ್ಟ್ ದಪ್ಪ ಆಗ್ತಾ ಆಗ್ತಾ ವೆಯ್ಟ್ ಗೈನ್ ಆಗ್ತಾ ಇರುತ್ತಲ್ಲ, ಸೊ ಸ್ಕಿನ್ ಕೂಡ ಅದಕ್ಕೆ ತಕ್ಕಾಗಿ ಗ್ರೋತ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಾ ಇರುತ್ತೆ. ನೆಕ್ಸ್ಟ್ ಮಗುಗೆ ಒಂದು ಕಣ್ಣಿನ ರೆಪ್ಪೆ ಆಗಿರ್ಬೋದು, ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ. ವೇಳೆ ಮಗು ಗಂಡು ಮಗು ಹೆಣ್ಮಗು ಏನಾದರೂ ಆಗಿರಲಿ, ಸೊ ಆ ಮಗುಗೆ ಜನನಾಂಗ ಸಿಸ್ಟಮ್ ಏನಿದೆ ಅಲ್ಲ ಅದೆಲ್ಲ ತುಂಬ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇರುತ್ತೆ. ಗಂಡು ಮಕ್ಕಳಿಗೆ ಟೆಸ್ಟಿಕಲ್ಸ್ ಆಗಿರ್ಬೋದು, ಹೆಣ್ಮಕ್ಳಿಗೆ ವಜನ ಪ್ಲೇಸ್ ಆಗಿರ್ಬೋದು, ಯುಟ್ರಸ್ ಆಗಿರ್ಬೋದು, ಇದೆಲ್ಲ ಜನನಾಂಗದ ಸಿಸ್ಟಮ್ಸ್ ಏನಿರುತ್ತಲ್ಲ, ಸೊ ಅದೆಲ್ಲ ಫುಲ್ಲಾಗಿ ಡೆವಲಪ್ ಆಗ್ತಾ ಇರುತ್ತೆ ಆರನೇ ತಿಂಗಳಲ್ಲಿ. ಆ್ಯಂಡ್ ನೆಕ್ಸ್ಟ್ ಮಗು ಚ ತುಂಬ ಚೆನ್ನಾಗಿ ಕೇಳಿಸ್ಕೊಳ್ಳೋಕ್ಕೆ ಶುರು ಮಾಡುತ್ತೆ. ಕಣ್ಣಿನ ಕಿವಿಯ ಏನೆಲ್ಲ ಸೆನ್ಸ್ ಅಂತ ಹೇಳ್ತಾರಲ್ಲ, ಸೊ ಅದೆಲ್ಲ ಮಗುಗೆ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ. ಇನ್ ಕೇಸ್ ಟ್ವಿನ್ಸ್ ಬೇಬಿ ಆಗಿದ್ರು ಇಬ್ಬರಿಗೂ ಇದಾಗ್ತಾ ಇರುತ್ತೆ, ಅದರಲ್ಲಿ ಏನು ಡೌಟ್ ಏನಿಲ್ಲ. ಬ್ರೈನ್ ಡೆವಲಪ್ಮೆಂಟ್ ಕೂಡ ತುಂಬ ಚೆನ್ನಾಗಿ ಆಗ್ತಾ ಇರುತ್ತೆ. ಮಗುಗೆ ಒಂದು ಹ್ಯೂಮನ್ ಬಾಡಿ ಫುಲ್ಲಾಗಿ ಡೆವಲಪ್ಮೆಂಟ್ ಆಗಿರುತ್ತೆ. ಮಗು ದೊಡ್ಡದಾಗೋದಷ್ಟೇ ಇರುತ್ತೆ, ಅಂದರೆ ಮಗು ವೆಯ್ಟ್ ಒಂದು ಗೇನ್ ಆಗಬೇಕಾಗಿರುತ್ತೆ. ಆಲ್ಮೋಸ್ಟ್ ಆಲ್ ಎಲ್ಲ ಆರ್ಗನ್ ಕೂಡ ತುಂಬ ಚೆನ್ನಾಗಿ ಡೆವಲಪ್ ಆಗಿರುತ್ತೆ. ಈಗ ಪ್ರೆಗ್ನೆನ್ಸಿಯಲ್ಲಿ ಮ ಅಮ್ಮ ಅಂದರೆ ತಾಯಿ ಮದರ್ ಏನು ಆಗಬೇಕು, ಹೇಗಿರಬೇಕು, ಏನಾಗುತ್ತೆ ಅಂತ ನೋಡೋಣ. ಮದರ್ಗೆ ಆಲ್ಮೋಸ್ಟ್ ಬಂದು ಏನೇನಾಗುತ್ತೆ ಅಂದರೆ ಕಾಲು ನೋವು ಸ್ಟಾರ್ಟ್ ಆಗ್ತಾ ಇರುತ್ತೆ. ಏಕೆಂದರೆ ಮಗು ದೊಡ್ಡದಾಗ್ತಾ ಆಗ್ತಾ ಮಗುವಿನ ತೂಕ, ನಿಮ್ಮ ಒಂದು ತೂಕ ಎಲ್ಲನೂ ಮಗುವಿನ ಒಂದು ಬೆಳವಣಿಗೆಯ ಕಾರಣದಿಂದ ಕಾಲಿನ ಮೇಲೆ ಪ್ರೆಷರ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆವಾಗ ಬಂದು ಕಾಲು ಸ್ವೆಲ್ ಆಗೋದು ಎಲ್ಲ ಆಗ್ತಾ ಇರುತ್ತೆ. ಕೆಲವ್ರಿಗೆ ಬ್ಲಡ್ ಪ್ರೆಷರ್ಗೆ ಅವಾಗವಾಗ ನೋಡ್ಕೊಳ್ಬೇಕಾಗ್ತಿರತ್ತೆ. ನೀರು ತುಂಬ ಚೆನ್ನಾಗಿ ಕುಡಿಬೇಕಾಗತ್ತೆ. ಹೈ ಫೈಬರ್ ಇರೋಂತಹ ಊಟಗಳನ್ನ ತಿನ್ನಬೇಕಾಗತ್ತೆ. ಐರನ್ ಡಿಫಿಷಿಯನ್ಸಿ ಆಗದೆ ಇರೋ ತರಹ ಒಳ್ಳೆ ನ್ಯೂಟ್ರಿಯೆಂಟ್ ಫುಡ್ನ ತಿನ್ನಬೇಕಾಗತ್ತೆ. ಗ್ರೀನ್ ವೆಜಿಟೇಬಲ್ಸ್ನ ತೊಗೊಳ್ತಾ ಇರಬೇಕಾಗತ್ತೆ. ನೆಕ್ಸ್ಟ್ ಬಂದು ಮಗುವಿನ ತೂಕ ಇನ್ನೂ ಹೆಚ್ಚಾಗ್ತಾ ಆಗ್ತಾ ಏನಾಗುತ್ತೆ ಅಂದರೆ ಎಡಿಮಾ ಅನ್ನೋ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಸೊ ಈ ಎಡಿಮಾ ಅನ್ನೋದು ಸ್ಟಾರ್ಟ್ ಆದಾಗ ಕಾಲಿನ ಊತ ಅನ್ನೋದು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಚೆನ್ನಾಗಿ ಕಾಲ್ನ ಉರಿ ಕೂಡ ನಡೆಯೋದಕ್ಕಾಗಲ್ಲ. ಸೊ ಈ ಟೈಮಲ್ಲಿ ಏನು ಮಾಡಬೇಕಾ ಏನಾಗುತ್ತೆ ಅಂದರೆ ಸೋಡಿಯಂ ಡಿಫಿಷಿಯನ್ಸಿ, ಐರನ್ ಡಿಫಿಷಿಯನ್ಸಿ ಆಗ್ತಾ ಇರುತ್ತೆ. ಮಗು ಎಷ್ಟು ಚೆನ್ನಾಗಿ ಬೆಳೀತಾ ಹೋಗುತ್ತಲ್ಲ ಅಷ್ಟು ಒಟ್ಟಿಗೆ ನಿಮಗೆ ವಿಟಮಿನ್ ಡಿಫಿಷಿಯನ್ಸಿ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ತಕ್ಕ ಮಟ್ಟಿಗೆ ನೀವು ವಿಟಮಿನ್ಸ್ ಚೆನ್ನಾಗಿರೋ ಅಂತಹ ಫುಡ್ಸ್ನ ತಿನ್ನಬೇಕಾಗತ್ತೆ. ಬ್ಯಾಕ್ ಪೇನ್ ಬರೋದಕ್ತಾ ಇರುತ್ತೆ. ಸೊ ಅದಕ್ಕೆಲ್ಲ ಚೆನ್ನಾಗಿರೋ ಅಂತಹ ಊಟನ ಮಾಡಬೇಕಾಗತ್ತೆ. ಎಷ್ಟು ಸಾಧ್ಯನೋ ಅಷ್ಟು ಲೆಫ್ಟ್ ಸೈಡ್ ಮಲಗಬೇಕಾಗತ್ತೆ ನೀವು. ನೆಕ್ಸ್ಟ್ ಮಗುವಿನ ಆರನೇ ತಿಂಗಳು ಅಂದರೆ ಬೇಬಿಯ ಡೆವಲಪ್ಮೆಂಟ್ ಕಾರಣದಿಂದ ನಾನು ಹೇಳ್ದಾಗೆ ತಾಯಿ ಕೂಡ ವೀಕ್ ಆಗ್ತಾ ಹೋಗ್ತಾರೆ. ಸೊ ಅದಕ್ಕೋಸ್ಕರ ವಿಟಮಿನ್ಸ್ ವಿಟಮಿನ್ ಬಿ ಟ್ವೆಲ್ ಇರೋಂತಹ ಊಟನ ತಿನ್ನಬೇಕಾಗತ್ತೆ. ಆಗ ಮಗುಗೆ ಹೆಲ್ದಿ ಐಸು, ಸ್ಕಿನ್ಸು ಮತ್ತು ನೇಲ್ಸ್ ಆಗಿರ್ಬೋದು, ಏನೆಲ್ಲ ಚೆನ್ನಾಗಿ ಗ್ರೋತ್ ಆಗ್ತಾ ಹೋಗುತ್ತೆ, ಡೆವಲಪ್ ಆಗ್ತಾ ಹೋಗುತ್ತೆ. ಸೊ ಏನೇನೆಲ್ಲ ದೇಹಕ್ಕೆ ಬೇಕಾಗಿರುತ್ತಲ್ಲ ಅಂತೆಲ್ಲ ವಿಟಮಿನ್ಸ್ನ ತಗೋಬೇಕಾಗುತ್ತೆ. ಡಿಫಿಷಿಯನ್ಸಿ ಏನಕ್ಕೆ ಆಗ್ತಾ ಇರುತ್ತೆ ತಾಯಿಗೆ ಅಂದರೆ, ಮಗು ಚೆನ್ನಾಗಿ ಬೆಳೀತಾ ಇರುತ್ತಲ್ಲ, ಸೊ ಅದಕ್ಕೋಸ್ಕರ ಈ ಥರ ಡಿಫಿಷಿಯನ್ಸಿ ಆಗ್ತಾ ಇರುತ್ತೆ. ಸೊ ರಿಬೋಫ್ಲಾಮಿನ್ ಅನ್ನೋಂತಹ ಡಿಫಿಷಿಯನ್ಸಿ ಏನಾಗುತ್ತೆ ಅಂತ ಅಂದರೆ, ವಿಟಮಿನ್ ಬಿ ಟ್ವೆಲ್ ನಮ್ಗೆ ಆದಾಗ ರಿಬೋಫ್ಲಾಮಿನ್ ಅನ್ನೋ ವಿಟಮಿನ್ ಕೂಡ ನಮಗೆ ಕಮ್ಮಿ ಆಗುತ್ತೆ. ಆವಾಗ ನಮಗೆ ಕೂದಲು ಉದುರೋದು, ನಮಗೂ ಕೂಡ ಸ್ವಲ್ಪ ಕಣ್ಣು ಬ್ಲರ್ ಆಗ್ತಾ ಇರುತ್ತೆ, ಸರಿಗೆ ಕಾಣಿಸ್ತಾ ಇರಲ್ಲ. ಸೊ ಈಗಾಗೋ ಚಾನ್ಸಸ್ ಇರುತ್ತೆ ತುಂಬ. ಸೊ ಎಷ್ಟು ಸಾಧ್ಯನೋ ಅಷ್ಟು ತುಂಬ ಚೆನ್ನಾಗಿ ಪ್ರೆಗ್ನೆಂಟ್ ಲೇಡೀಸ್ ಊಟ ಮಾಡಬೇಕಾಗತ್ತೆ. ಸೊ ಎಷ್ಟು ಸಾಧ್ಯನೋ ಅಷ್ಟು ಡೈರಿ ಪ್ರಾಡಕ್ಟ್ಸು, ಮೊಸರು, ಮಜ್ಜಿಗೆ, ಎಗ್, ಮಶ್ರೂಮ್ಸ್ ಈ ಥರ ಎಲ್ಲ ಚೆನ್ನಾಗಿ ಇಂಟೇಕ್ ಆಗಿ ತಗೋಬೇಕು. ವಿಟಮಿನ್ ಡಿ ಕೂಡ ಅಂದರೆ ಸೂರ್ಯನ ಬೆಳಕಿಗೆ, ಅಂದರೆ ಎಳೆ ಬಿಸಿಲಿಗೆ, ಬೆಳಗ್ಗೆ ಎಳೆ ಬರುವಂತಹ ಎಳೆ ಬಿಸಿಲಿಗೆ ಓಡಾಡೋದು ತುಂಬಾ ಮುಖ್ಯ. ನೆಕ್ಸ್ಟ್ ಮಗು ಬೆಳೀತಾ ಬೆಳೀತಾ ನಿಮಗೂ ಕೂಡ ಹೊಟ್ಟೆ ಬಿಗ್ ಆಗ್ತಾ ಹೋಗುತ್ತೆ, ಹೊಟ್ಟೆ ಮೇಲೆ ಸ್ಟ್ರೆಚ್ ಮಾರ್ಕ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಅದೇನು ಪ್ರಾಬ್ಲಮ್ ಇಲ್ಲ, ಅದಕ್ಕೆ ಕೊಕೊನೆಟ್ ಆಯಿಲ್ಗೆ ಸ್ವಲ್ಪ ಅಲೋವೆರಾ ಜೆಲ್ನ ಮಿಕ್ಸ್ ಮಾಡಿ ಹಚ್ಕೊತ ಬನ್ನಿ, ಎಲ್ಲನೂ ಸರಿ ಹೋಗುತ್ತೆ. ಹಾಗೆಯೇ ಚೆನ್ನಾಗಿ ಹೈಡ್ರೇಟ್ ಆಗಿರಿ, ಎಷ್ಟು ಸಾಧ್ಯನೋ ಅಷ್ಟು ನೀರು ಕುಡಿತಾ ಇರಿ. ದಾಹ ಆದಾಗ ಮಾತ್ರನೇ ನೀರು ಕುಡಿಬೇಕು ಅಂತೇನಿಲ್ಲ. ವಿಟಮಿನ್ ಡಿ ಬಗ್ಗೆ ಯಾವಾಗ್ಲೂ ಗಮನ ಕೊಟ್ಕೊಳ್ಳಿ. Iron, calcium, vitamin A, vitamin C ತುಂಬಾ ಮುಖ್ಯ ಆಗಿರುತ್ತೆ. ಅದಕ್ಕೆ ತಕ್ಕ ಹಾಗೆ ಊಟನ ತಿನ್ನಬೇಕಾಗತ್ತೆ. ವಾಕಿಂಗ್ ದಿನ ಇಪ್ಪತ್ತು ನಿಮಿಷ ಮಾಡಲೇಬೇಕಾಗತ್ತೆ. ಸೊ ಇದಿಷ್ಟು ಸಿಕ್ಸ್ ಮಂತಲ್ಲಿ ಆಗುವಂತಹ ವಿಷಯಗಳು, ಇದು ನೆನಪಿರಬೇಕು. ಇದೆಲ್ಲ ನನ್ನ ನಾಲೆಡ್ಜಲ್ಲಿರೋ ಮಾಹಿತಿ ಮಾತ್ರ. ಸೊ ಈ ಮಾಹಿತಿ ನಿಮ್ಗೆಲ್ಲರಿಗೂ ಉಪಯೋಗ ಆಗುತ್ತೆ ಅಂದ್ಕೊಳ್ತೀನಿ. ಉಪಯೋಗ ಅನಿಸಿದ್ರೆ ದಯವಿಟ್ಟು ಎಷ್ಟು ಸಾಧ್ಯನೋ ಅಷ್ಟು ಶೇರ್ ಮಾಡಿ. ಧನ್ಯವಾದಗಳು. ಜೈ ಶ್ರೀರಾಮ್.